ಎಲ್ಲರಿಗೂ ನಮಸ್ಕಾರ, ಚಾನಲ್ಗೆ welcome back ಅಂತ ಹೇಳ್ತಾ ಇವತ್ತಿನ ದಿನ ಅಂದರೆ ನಾಳೆ ಏನು ಮಾರ್ಗಶಿರ ಗುರುವಾರ ಅಂತ ಏನು ಕರಿತೀವಿ, ಸೊ ಅದು ಮಾರ್ಗಶಿರ ಮಾಸದಲ್ಲಿ ಮಾತ್ರ ಬರುವಂತಹ ಗುರುವಾರ. ನಾವು ಯೂಶಲಿ ಶುಕ್ರವಾರ ಹಾಗೆ ಮಂಗಳವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರ ಮಾಡಿದ್ರೆ ನಮಗೆ ಒತ್ತಿರುವ ದರಿದ್ರ ಪ್ರತಿಯೊಂದು ಎಲ್ಲ ತೆಗೆದು ಹೋಗಿ ತೊಳೆದು ಹೋಗಿ ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀವಿ ಅದು ಕೆಲಸಗಳು ಆಗತ್ತೆ. ಹಾಗೆ ಇದರ ಪೂಜಾ ವಿಧಿವಿಧಾನ ಹಾಗೆ ನೈವೇದ್ಯಗಳು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಈಗ ಏನು ಪೂಜೆಯನ್ನು ಮಾಡ್ತಾ ಇದ್ದೀವಿ, ಧನುರ್ಮಾಸ ಆಗಿರ್ಬೋದು, ಹಾಗೆ ಮಾರ್ಗಶಿರ ಮಾಸದ ಪೂಜೆ ಆಗಿರ್ಬೋದು, ಅದೆಲ್ಲ ನಾವು ಇವಾಗ ನಡೆಸ್ಕೊಂಡು ಬಂದಿರುವಂಥದ್ದಲ್ಲ. ಇದನ್ನು ನಾವು ಹಿಂದಿನ ಕಾಲದಿಂದ ಅಂದರೆ ಸನಾತನ ಕಾಲದಿಂದನೂ ಕೂಡ ನಡೆಸ್ಕೊಂಡು ಬಂದಿರುವಂತಹ ಈ ಒಂದು ಪೂಜೆ. ಇತಿಹಾಸದಲ್ಲಿ ಕುಂತಿ ಕೃಷ್ಣನನ್ನು ಕೇಳ್ತಾಳೆ, ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳೇ ಆಚರಿಸಬಹುದಂತ ಆದಂತಹ ಒಂದು ವ್ರತ ಯಾವುದು ಅಂತ ಕೇಳಿದಾಗ ಕೃಷ್ಣ ಹೇಳ್ತಾರಂತೆ, ಇರುವಂಥ ಮಾರ್ಗ ಅಂದರೆ ಮಾಸದಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸ ಅಂದರೆ ಈ ಮಾರ್ಗಶಿರ ಮಾಸ. ಈ ಅತ್ಯಂತ ಶ್ರೇಷ್ಠವಾದ ಮಾಸದಲ್ಲಿ ಯಾವ ಹೆಣ್ಣು ಮಕ್ಕಳು ಪ್ರತಿ ಗುರುವಾರ ಶುಕ್ ಅಂದರೆ ಆ ಒಂದು ಮಾಸದಲ್ಲಿ ಬರುವಂತಹ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ, ಆ ಒಂದು ಆ ಹೆಣ್ಣಿಗೆ ನಾನು ಅವರು ಕೇಳಿದಂತಹ ವರವನ್ನು ಈಡೇರಿಸ್ತೀನಿ ಅಂತ ಕೃಷ್ಣ ಹೇಳಿದ್ರಂತೆ. ಇನ್ನು ಈ ಮಾಸದಲ್ಲಿ ಬಂದಿರುವಂತಹ ಮೊದಲನೇ ಗುರುವಾರ ಅಂದರೆ ಈ ಐದನೇ ತಾರೀಕು, ಡಿಸೆಂಬರ್ ಐದನೇ ತಾರೀಕು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಲಕ್ಷ್ಮೀ ಪೂಜೆಗೆ ಯೋಗ್ಯವಾದ ದಿನ ಅಂತಲೇ ಹೇಳ್ಬೋದು. ಹಾಗೂ ಅವತ್ತಿನ ದಿನ ಉತ್ತರಾಷಾಢ ನಕ್ಷತ್ರ ಇರುತ್ತದೆ. ಹಾಗೂ ಲಕ್ಷ್ಮೀ ದೇವಿಯನ್ನು ಗೋಧೂಳಿ ಸಮಯದಲ್ಲಿ ನಾವು ಪೂಜೆ ಮಾಡಬೇಕು, ಅಂದರೆ ಅಂದರೆ ಸಂಜೆಯ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಹಲವಾರು ಜನಕ್ಕೆ ಸಂಜೆ ಟೈಮು ಪೂಜೆ ಮಾಡೋದಕ್ಕೆ ಆಗಲ್ಲ, ಸೊ ಹಾಗಾಗಿ ಅವರು ಕೆಲವೊಬ್ಬೊಬ್ಬರು ಬೆಳಿಗ್ಗೆನೇ ಮಾಡಿ ಮುಗಿಸ್ತಾರೆ. ಆದರೆ ಇಲ್ಲಿ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋರು ಬೆಳಗ್ಗಿನಿಂದ ಸಂಜೆವರೆಗೂ ಹಸಿವು ಅಂದರೆ ಉಪವಾಸ ಇದ್ದು ಪೂಜೆ ಮಾಡಬೇಕು. ಇದರಲ್ಲಿ ಸಮಯನ ನೋಡೋ ಹಾಗಿದ್ದರೆ ಸಂಜೆ ಐದು ಇಪ್ಪತ್ತರಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ ನೀವು ಪೂಜೆಯನ್ನು ಸಲ್ಲಿಸೋದಕ್ಕೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ಹಾಗೂ ಬೆಳಗ್ಗಿನ ಸಮಯ ಅಂದರೆ ಬಾ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಈ ಒಂದು ಲಕ್ಷ್ಮೀ ಪೂಜೆನ ಮಾಡ್ಬೋದು. ಅದರ ಸಮಯ ಬಂದು ಐದು ಇಪ್ಪತ್ತೈದರಿಂದ ಆರು ಗಂಟೆಯ ತನಕ ನೀವು ಈ ಪೂಜೆಯನ್ನು ಮಾಡ್ಬೋದು. ಹಾಗೆ ಪೂಜೆಗೆ ನೈವೇದ್ಯ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಖಾರ ಮತ್ತು ಒಗ್ಗರಣೆ ಹಾಕಿರುವಂತಹ ನೈವೇದ್ಯವನ್ನು ಮಾಡಬೇಡಿ. ಹಾಗೆ ಹೂವನ್ನು ಬಳಸಬೇಕಾದ್ರೆ ಲಕ್ಷ್ಮೀ ದೇವಿಗೆ ಕೆಂಪು ಬಣ್ಣದ ಹೂವು ಇಷ್ಟ, ಕೆಂಪು ಬಣ್ಣದ ಹೂವನ್ನೇ ಬಳಸಿ. ಲಕ್ಷ್ಮೀ ದೇವಿಗೆ ಈ ರೀತಿಯಾದಂತಹ ಪೂಜೆಯನ್ನು ಸಲ್ಲಿಸಿ, ಈ ಸಮಯದಲ್ಲಿ ಸಲ್ಲಿಸಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾರ್ಗಶಿರ ಮಾಸದ ಗುರುವಾರದಂದು ಪೂಜಿಸಿದರೆ ತುಂಬ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚು ಈ ಒಂದು ಮಾಹಿತಿ ಬಗ್ಗೆ ಬೇಕಾದರೆ ಕಮೆಂಟ್ ಮಾಡಿ ಹೇಳಿ, ನಾನು ಇನ್ ಡೀಟೇಲ್ ಕೊಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದಂತಹ ಹಲವಾರು ಮಂತ್ರಗಳಿವೆ, ನೋಡಿ ನೀವು ಕೂಡ ಲಕ್ಷ್ಮೀ ದೇವಿಯ ಭಕ್ತಿಯಲ್ಲಿ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.